ಹಾಯ್, ಹಲೋ, ನಮಸ್ಕಾರ ಅಭಿಮಾನಿಗಳೇ, ಕುಂದಾನಗರಿಗೆ ನಿಮಗೆ ಸ್ವಾಗತ. SANGALI'S ENTERTAINMENT channel ಒಳಗೆ ಹೋಗೋಣ ನಡೀರಿ. ಏನು ಸ್ಪೆಷಲ್ ಮಾಡ್ತಾ ಇದ್ದೀನಿ ಇವತ್ತು ನಿಮ್ಮ ಸಲುವಾಗಿ, ಏನು ಈ ವ್ಲಾಗಲ್ಲಿ ಏನದ ನೋಡಕ್ಕೆ ನೀವು ರೆಡಿ ಇದೀರಲ್ಲ? ನಡೀರಿ ಮತ್ತೆ ಹೋಗೋಣ. ಇವತ್ತು ಸಂಡೇ ಇದೆ, ಇವತ್ತು ಭಾನುವಾರ ರಜೆ ಇದ್ರೂ ಸಹಿತ ಅಪ್ಪಂದ ಅಪ್ಪ ಮಗನ ಜೊತೆ ನಿಂತಾರ ನೋಡಿ ಇಲ್ಲಿ, ಅವನಿಗೆ ಕಳಿಸ್ಕೊಡಕ್ಕೆ. ಟೈಮ್ 6:30 ಆಗೈತೆ. ಬರ್ತಾ ಇದ್ದಾನೆ. ಜನ ಹೆಂಗೆ ವಾಕಿಂಗ್ ಮಾಡತ್ತಾರ ನೋಡ್ರಿ, ಮಳಿ ಅಂತ ಅಲ್ಲಿ ನೋಡಿ.
ಅಂದ್ರೆ ನೀನು ಹೊರಗೆ ಬೀಳ ಅಂತ.
<laughs> ಓಕೆಪ್ಪ, ಹಂಗೆ ಮಾಡ್ತಾ ಇದ್ದೀನಿ. ಈಗ ಒಂದೊಂದಾಗಿ ಶುರು ಮಾಡಿದ್ದೀನಿ. ಬಾಯ್ ಪನ್ನ ಪ್ಯಾಂಟ್ ಹಾಕೋಲಿಲ್ಲ, ರೇನ್ಕೋಟ್ದ ತೊಯ್ತಿದ್ದೇನೋ. ಓಕೆಪ್ಪ. 7 ಆಯಿತು. ಸುರೇಖಾನು ಬಂದ್ ನೋಡಿ, ಬಂದು ಮಳಿ ಬರತ್ತದ. ಟೈಮ್ 7 ಆಗೈತಿ. ಚಿನ್ನು ನಾ ಸ್ವಲ್ಪ ರೆಸ್ಟ್ ಮಾಡ್ದೇನಂತ ಒಳಗೆ ಹೋಗಿ ಮಲ್ಕೊಂಡ್ರಿ ನೋಡಿ. ಈಗ ಬೆಳಿಗ್ಗೆ ಅಷ್ಟು ಗಡ್ಬಡಿ ಮಾಡಿ ಹೇಳೋದು ಮತ್ತು ಮಲ್ಕೊಳ್ಳೋದು ಯಾಕೆ ಬೇಕು ನೋಡಿ. ಒಂದು ಫಂಕ್ಷನ್ಗೆ ಹೋಗೋರದೀವಿ ನಾವು, ಅದು ಎಲ್ಲ ಮುಗಿಸಾವ್ರದೇವಿ ಫಂಕ್ಷನ್. ಶಾಂಭವಿನೂ ಇಲ್ಲಿ ಮಲ್ಕೊಂಡಾಳ. ಶಾಂಭವಿ ಏಳ ಬಂಗಾರಿ, ಸಂಡೇ ಅಂದಮೇಲೆ ಮಲ್ಕೊಂಡು ಬಿಡಾಕಿ ಏಳು. ಗುಡ್ ಮಾರ್ನಿಂಗ್ ಮಾಡ್ಕೋತ ಕೂತ ಕೆಲಸ. ನಾನು ಎಲ್ಲ ಸಾರು ಅದು ಇದು ಎಲ್ಲ ತೆಗೆದು ಕೊಡ್ತೀನಿ ಅವಳಿಗೆ. ಇವತ್ತೇನೋ ಸಾರಿ ಹಾಕೊಂಬಂದಾಳು ಸುರೇಖಾಗಿ. ಇವತ್ತು ಬಾಗ್ಲ ಎಲ್ಲ ಹಾಕ್ಬಿಟ್ಟೆ ನೋಡಿ. ಇಲ್ಲಿ ನೋಡಿ ಏನು ಮಾಡ್ತೀರಾ, ಬಾಗ್ಲ ತೆಗೆದು ತೆಗೆದು ಹೋಗ್ತಾ ಇದ್ದಾಳೆ. ಸೊಳ್ಳೆ ಬರ್ತಾ ಇದ್ದಾವ, ನಮಗೆ ತ್ರಾಸ ಆಗತೈತಿ. ಮತ್ತೇನಾದರೂ ಆಯ್ತಂದ್ರೆ ಹೇಳಿ ಏನು ಮಾಡೋದು, ಸೊಳ್ಳೆ ಕಚ್ಕೊಂಡು ಇದೇ ಹೊರಗೆ ಕೂತು ಬಿಡ, ಸೊಳ್ಳೆ ಬರ್ತಾವ. ದೀಪ ಏನು ವಿಶೇಷ ಇವತ್ತು? ನಾನು ದಿನಾಲೂ ನಿಮ್ಮ ಪಕ್ಷಿಗಳು ಏನು ತೋರಿಸೋದು ವಿಡಿಯೋ ಒಳಗೆ, ಇವಳೇನ ಎದ್ರ ಬಿದ್ರ ಪಕ್ಷಿಗಳು ತೋರಿಸ್ತಾಳಂತ ಅನ್ನೋದು ಬೇಡ ಅಂತ ನಾನೇನು ಮಾಡಿದೆ, ಇವತ್ತು ಪಕ್ಷಿಗಳು ತೋರಿಸಿರ್ಲಿಲ್ಲ. ನಮಗೆ ಮನೆ ಇದಕ್ಕೆ ಊಟಕ್ಕೆ ಹದ್ದು ಬಂದದ ಫಸ್ಟ್ ಟೈಮ. ಇಲ್ಲಿ ನೋಡಿ ಹದ್ದು ಇದು ಕಾಣಿಸ್ತಾ ಇದೆನಾ ನಿಮ್ಗೆ? ಎಷ್ಟು ಹತ್ರದಿಂದ ನಾ ಹದ್ದಿಗೆ ನೋಡ್ತಾ ಇದ್ದೀನಿ. ಹದ್ದು ಬಂದು ಊಟ ಮಾಡ್ತಾವ ಗೊತ್ತಿಲ್ಲ ನನಗೆ. ನಿಮ್ಮ ಕಡೆ ಬಂದ್ರೆ ನಂಗೆ ಕಮೆಂಟ್ ಮಾಡಿರಿ. ಮತ್ತು ಅದು ಏನು ಮಾಡ್ತದ ತ್ರಾಸ ಏನಾದರೂ ಆಗ್ತದ ನಮ್ಗೆ, ಏನು ಮಾಡ್ತದ ಹೇಳ್ರಿ. ಯಾಕಂದ್ರೆ ನನಗೆ ಗೊತ್ತಿಲ್ಲ. ನಾನು ಊಟ ನನ್ನ ಪಾಡಿಗೆ ನಾನು ಎಲ್ಲರಿಗೂ ಅಂತ ಊಟ ಇಡ್ತಾ ಇದ್ದೆ, ಅದ್ರಾಗ ಇದು ಒಂದು ಬಂದು ಊಟ ಮಾಡ್ತಾ ಇದ್ದೆ. ಆಮೇಲೆ ಭಾಳ ಅಂದ್ರೆ ಭಾಳ ದೊಡ್ಡದದ, ಫುಲ್ಲು ದೊಡ್ಡದದ ಬಾಬಾ. ಓಯ್ ಸ್ಕ್ವೀರಲಿ ಯಾರು ಬಂದಾರ ರೀ? ಬನ್ನಿ ಇಲ್ಲಿ ಒಂದು ನಿಮಿಷ. ಈ ರಿಟೈರ್ಮೆಂಟ್ ಕಾರ್ಯಕ್ರಮ ಏನಿದೆ ಅಲ್ಲ, ಇದು ನಾನು ಸಪ್ರೇಟಾಗಿ ನಿಮಗೆ ವಿಡಿಯೋ ಮಾಡಿಬಿಡ್ತೀನಿ, ಈ ವ್ಲಾಗ್ ಒಳಗೆ ಹಾಕಲ್ಲ.
ಟೈಮ್ ಬೇರೆ ಆಗೈತೆ ನಮಗೆ. ರೆಡಿಯಾಗಿ ಕೂತಾಳ, ಅವ್ರ ಅಣ್ಣ ಜೊತೆ ಬರಾಕ್ ತಯಾರದಾಳ. ಟೈಮ್ 4:15 ಆಯ್ತು, ಈಗ ಬಂದ್ವಿ ನಾವು. ರಿಟೈರ್ಮೆಂಟ್ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ವಿ. ಯಾರು ಬಂದಿದ್ದಾರೆ ನೋಡಿ ನಮಗೆ ಭೇಟಿಯಾಗಂತ ಹೇಳಿ. ಅವರು ನಮ್ಮ ಮನೆಯವ್ರ ಅಣ್ಣ ಅವರು. ಶರಣ್ ಕುಮಾರ್ಗ ಸನ್ಮಾನ ಮಾಡೋಣ ಅಂತ ಹೇಳಿ, ಡಾಕ್ಟರ್ ಆಗಿದಾನ ಅಂತ ಹೇಳಿ ಅವ್ರು ಬಂದಿದ್ದಾರೆ. ಏನೇನು ಮಾಡ್ತಾ ಇದೀನಿ ನೋಡಿ. ಮಾಮಾರಿ, ಆರಾಮದೇರಿ?
ಆರಾಮ್, ನೀವು ಆರಾಮದಿರಿ?
ನಾವು ಆರಾಮದೇವ್ರಿ. ಮನೆ ಒಳಗೆ ಆರಾಮದಾರ ಎಲ್ಲರೂ? ಮತ್ತೆ ರಿಟೈರ್ಮೆಂಟ್ ಹೆಂಗೆಲ್ಲ ನಡೆದದ್ರಿ?
ನಮ್ದು ಶರಣದ ಸುದ್ದಿ ಕೇಳಿ ನಮ್ಗೆ ಭಾಳ ಸಂತೋಷ ಅದ. ಅದ್ರ ಸಲುವಾಗಿ ಕಂಗ್ರ್ಯಾಚುಲೇಷನ್ ಹೇಳಿ ಅದು ಸತ್ಕಾರ ಮಾಡಿ ಹೋಗ್ಬೇಕಂತೇಳಿ ಬಂದಿದ್ದೆ.
ಆಯ್ತು ರೀ ಮಾಮಾರಿ, ಚಲೋ ಆಯ್ತು. ನಿಮ್ಮ ಆಶೀರ್ವಾದ ಅದ ಭಾಳ ದೊಡ್ಡದಿದೆ ರೀ ಮಾಮಾರಿ, ಅದೆಲ್ಲ ಏನು ಮಾಡೋದು ಬೇಕಾಗಿಲ್ಲ.
ತಂದೆ ತಾಯಿ ಪೂರ್ವಜರ ಆಶೀರ್ವಾದ, ಅಜ್ಜ ಅಜ್ಜಿ ಆಶೀರ್ವಾದ. ಅಜ್ಜ ಅಂತೂ ಕಣ್ಣೀರು ನೋಡ್ಲಿಲ್ಲ. ಅಜ್ಜಿ ಅಂತೂ ಕಣ್ಣೀರು ನೋಡಿದ್ರು, ಅವ್ರ ಆಶೀರ್ವಾದ ತಗೊಂಡ್ರು. ಆದ್ರೂ ಅವ್ರದ್ದು ಎಲ್ಲಾರ್ದು ಆಶೀರ್ವಾದ ಐತೆ ನಮ್ಗೆ.
ಆಯ್ತು ರೀ ಮಾಮ, ಓಕೆ.
ನಾವು ಎಷ್ಟೋ ಜನ್ಮದ ಪುಣ್ಯ ನಮ್ದು.
ಎಲೆ ಹಾಕಿ ಚಾಯ್ ಮಾಡಿದ್ದೀವಿ. ಚಿನ್ನು, ತಗೋರಿ ಮಾಮಾರ ಜೊತೆ ನೀವು ತೋರ್ಚ. ನೋಡಿ, 7:30 ಆಯಿತು, ಚಹಾ ಕುಡಿತಾ ಇದ್ದೀವಿ ಈಗ. ಹಾಂ, ಬಂದೆ.
ಆಯ್ತು ನಮ್ಮ ಜನ್ಮ.
ಅದು ಹಾಕುಲ್ಲ.
ಮನೆಗೆ ಆರಾಮಿಲ್ಲ? ಅಖಂಡ ವಿಷ್ಣು.
ಅಲ್ಲಿ ರಾಯಬಾಗ್ದಾಗ ನೀ ಪಾಪು ಇದಿ, ಸಣ್ಣ ಪಾಪು. ಅಷ್ಟು ಅವ್ರದ್ದು ತಾಪತ್ರೆ ಒಳಗೆ ಅಷ್ಟು ಇದ್ರೊಳಗೆ ನಿನಗೆ ಬಂಗಾರ ಚೈನ್ ತೊಗೊಂಬಂದಿದ್ರ. ಫಸ್ಟ್ ಅವ್ರೆ ಬಂಗಾರ ನಿನಗೆ ಚೈನ್ ತೊಗೊಂಬಂದವ್ರೆ. ನನಗೆ ಅದು ಇನ್ನೂರ್ಗೂ ನೆನಪೈತಿ. ಬಂಗಾರ ನೀವ ಅಲ್ರಿ ಶರಣ್ ಸಲುವಾಗಿ ಅಷ್ಟೆಲ್ಲ ಅವ್ರದ್ದು ಎಷ್ಟು ಇದ್ರೊಳಗೆ ಇದ್ರು ಸಹಿತ ಅಷ್ಟೆಲ್ಲ ನಿನ್ನ ಸಲುವಾಗಿ ವಿಚಾರ ಮಾಡಿ ನಿನಗೆ ಬಂಗಾರ ಚೈನ್ ಕೊಡ.
ಒಬ್ಬ ಮಗ, ಕೀರ್ತಿ ಒಬ್ಬ ಮಗಳು, ನಮ್ಮ ಜೀವನ ಸಾರ್ಥಕ ಆಯ್ತಪ್ಪ.
ಅದಕ್ಕೆ ನಾನು ರೆಡಿಯಾಗಿ ಸನ್ಮಾನ ಮಾಡಿಸ್ಕೊಳ್ಳೋದು ಖುಷಿ ಇರ್ತದಲ್ಲ, ಭಾಳ ಸ್ಪೆಷಲ್ ಇರ್ತದ. ನಿಮಗೆ ಗೊತ್ತದ ಎಷ್ಟು ಹುರುಪ್ಲೆ ಎಲ್ಲ ರೆಡಿಯಾಗಿ ನಾನು ಮಗಂದ ಸನ್ಮಾನ ನೋಡಾಕಿದ್ದೀನಿ. ನಡೀರಿ, ನೀವು ನಮ್ಮ ಜೊತೆ ರೆಡಿ ಇದ್ದೀರಲ್ಲ ನೋಡಾಕ ಖುಷಿ.
ಸನ್ಮಾನ ಆತಂತ ಹೇಳಿ ಕೊಂಬ್ ಬರತ್ತಾವ.
ಇಲ್ಲ, ಕೊಂಬು ಬಂದಿತ್ತಂದ್ರೆ ನಾ ಇಲ್ಲಿ ಇರತ್ತಿರ್ಲಿಲ್ಲ.
ಈಗೂ ಏನಿರ್ಲಿಲ್ಲ.
ಡಾಕ್ಟರ್ ಶರಣ್ ಕುಮಾರ್, ರೆಡಿ ಇದ್ದೀರಿ ಸನ್ಮಾನ ಮಾಡ್ಕೊಳಕ? ಮಾಮಾರು ಇಷ್ಟೊಂದೆಲ್ಲ ತೊಗೊಂಬಂದಿದ್ದಾರೆ ಮಗನಿಗೆ ಸನ್ಮಾನ ಮಾಡಕ್ಕಂತ ಹೇಳಿ, ದೊಡ್ಡ ಮಾಲಿ ರೀ. ಮತ್ತೇನು ವಿಶೇಷ ರೀ?
ಪ್ರತಿ ದಿವಸನೂ ಒಂದೊಂದು ವಿಶೇಷ ಇದ್ದೇ ಇರ್ತದೆ. ಒಂದೊಂದಕ್ಕಿಂತ ಒಂದೊಂದು ದಿವಸ ಒಳಗೆ ಎರಡೆರಡು ಮೂರು ಮೂರು ವಿಶೇಷ ಆಗ್ತಾ ಇರ್ತಾವೆ.
ಅದೇ.
ಸೊ ಮತ್ತೆ ಪ್ರತಿ ಪ್ರತಿ ಶನಿವಾರ, ಪ್ರತಿ ರವಿವಾರ ರಜೆ ಇದ್ದಾಗ ಅಂತೂ ಕಂಪಲ್ಸರಿ ಏನಾದರೂ ವಿಶೇಷ ಇದ್ದೇ ಇರ್ತದೆ. ಇವತ್ತಿನ ಸಾಯಂಕಾಲ ವಿಶೇಷ ಅಂತಂದ್ರೆ ಸಹೋದರ ಅರ್ಜುನ್ ಅವರು ಮಗ ಶರಣಕುಮಾರನಿಗೆ ಡಾಕ್ಟರ್ MBBS pass ಮಾಡಿದ ಮೇಲೆ ಅವನಿಗೆ ಸತ್ಕಾರ ಮಾಡ್ಲಿಕ್ಕೆ ಬಂದಿದ್ದಾರೆ. ಸೊ ಬೆಳಗ್ಗೆ ತಾನೇ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡ್ ಬಂದಿದ್ದೀವಿ. ಇದು ಇವತ್ತಿನ ಎರಡನೇ ಖುಷಿಯಿಂದ ಸತ್ಕಾರ ಮಾಡ್ತಾ ಇದ್ದಾರೆ. ಮಾಡೋದು ಎಲ್ಲರೂ ಕೂಡ್ಕೊಂಡು.
ಹಾಂ, ಇದ್ನೇನ್ರಿ. ನಮಸ್ತೆ ಮಾಡ್ರಿ.
ಹಾ, ಇಬ್ರು ಹಿಡ್ಕೊಂಡು ಹಾಕ್ಬೇಕು ನೀವು.
ಎಲ್ಲ ಅಭಿಮಾನಿಗಳೇ, ಇವತ್ತಿನ ಸಾಯಂಕಾಲ ದಿವಸ ಶರಣಕುಮಾರ್ ತನ್ನ MBBS degree course complete ಮಾಡಿದ್ದಾನೆ, ಡಾಕ್ಟರ್ ಆಗಿದ್ದಾನೆ. ಆ ಸಂದರ್ಭದಲ್ಲಿ ಸಹೋದರ ಅರ್ಜುನ್ ಅವರು ಪ್ರೀತಿಯಿಂದ ಸತ್ಕಾರ ಮಾಡಲಿಕ್ಕೆ ಬಂದಿದ್ದಾರೆ. ಜೊತೆ ಜೊತೆಗೆ ಸಮೃದ್ಧಿ ಕೂಡ ಏನ್ ಮೆಡಿಕಲ್ ಓದ್ತಾ ಇದ್ದಾಳಲ್ಲ, ಅವಳು ಇನ್ನೊಂದ್ 2 ವರ್ಷದಲ್ಲಿ ಅವಳು ಡಾಕ್ಟರ್ ಆಗ್ತಾ ಇದ್ದಾಳೆ. ಸೊ ಅಡ್ವಾನ್ಸ್ ಆಗಿ ಸಮೃದ್ಧಿ ಕೂಡ ಅವರ ಜೊತೆ ಜೊತೆಗೆ ಅಣ್ಣನ ಜೊತೆಗೆ ಸತ್ಕಾರ ಮಾಡ್ಲಿಕ್ಕೆ ಇಷ್ಟ. ಅವ್ರಿಗೆ ಆಕ್ಚುಲಿ ಸತ್ಕಾರ ಮಾಡ್ಕೊಳ್ಳೋದು ಇಷ್ಟ ಇದ್ದಿರ್ಲಿಲ್ಲ, ಬಟ್ ಆದ್ರೂ ಪ್ರೀತಿಯ ಸಲುವಾಗಿ ಅವ್ರು ಸತ್ಕಾರ ಮಾಡ್ಕೋತಾ ಇದ್ದಾರೆ. ಸೊ ಅವರ ಮನಸ್ಸಿನಲ್ಲಿ ಇದೆ ಈಗಾಗಲೇ, ಅವಳು ಕೂಡ, ನಮ್ಮ ಮಗಳು ಕೂಡ, ಅವಳು ಡಾಕ್ಟರ್ ಅಂತ ಹೇಳಿ.
ಹೌದು.
ಸೊ ಪರವಾಗಿಲ್ಲ, ಸಂತೋಷದಿಂದ ಅವರು ಮಕ್ಕಳು ಕೂಡ ಸ್ವೀಕಾರ ಮಾಡ್ತಾ ಇದ್ದಾರೆ.
ಇರ್ಲಿ ಇರ್ಲಿ, ಸ್ವಲ್ಪ ಹೊತ್ತು ಇರ್ಲಿ ಪಾಪು.
ಆಮೇಲೆ ಅದೇ ರೀತಿ ಪುಷ್ಪ ಇದು ಒಂದ್ ಬಿಡು.
ಹಾ, ಹಿಡ್ಕೊರೆ ಇಬ್ರು.
ಬಂಧ ಅಂತಂದ್ರೆ ಈ ರೀತಿ ಇರ್ತದ, ಪ್ರೀತಿ ಅಂತಂದ್ರೆ ಈ ರೀತಿ ಇರ್ತದ. ಸಹೋದರ ತೋರಿಸ್ತಾ ಇದ್ದಾರೆ. ಬಾಂಧವ್ಯದ ಬೆಸುಗೆಯಲ್ಲಿ ಪ್ರೀತಿಯ ಪಯಣದಲ್ಲಿ ಅಂತ ನಾವು ಯಾವಾಗಲೂ ಹೇಳ್ತಾ ಇದೀವಲ್ಲ, ಪ್ರೀತಿಯ ಪಯಣದಲ್ಲಿ ಬಾಂಧವ್ಯದ ಬೆಸುಗೆಯಲ್ಲಿ ನಾವೆಲ್ಲರೂ ತೇಲಾಡ್ತಾ ಇದ್ದೀವಿ. ಸೊ ಮಕ್ಕಳಿಗೆ ಆಶೀರ್ವಾದ ಅವ್ರದ್ದು, ಸಹೋದರ ಅವ್ರದ್ದು ಇರ್ಲಿ. ಸೊ ಮಕ್ಕಳ ಭವಿಷ್ಯ ಉಜ್ವಲವಾಗಿರ್ಲಿ. ಪುಷ್ಪ ಧಾರಣೆ ಮಾಡಿ ಅವರಿಗೆ, ಅವರ ಫ್ಯಾಮಿಲಿಗೆ, ಮಕ್ಕಳಿಗೆ ಎಲ್ಲರಿಗೂ ಭಗವಂತ ಆಶೀರ್ವಾದ ಮಾಡಲಿ.
ಅದೇ.
ಅವರ ಒಂದು ಭಾವಿ ಭವಿಷ್ಯ ಮತ್ತು ಆರೋಗ್ಯ ಚೆನ್ನಾಗಿರ್ಲಿ ಅಂತ ಈ ಸಂದರ್ಭದಲ್ಲಿ ಬೇಡಿಕೊಳ್ಳೋಣ. ಸೊ ಈಗ ನೀ ಈ ಕಡೆ ಬಾ.
ನನ್ನ ಮುದ್ದಿನ ಮಕ್ಕಳು, ಆರತಿ ಒಬ್ಬ ಮಗ, ಕೀರ್ತಿ ಒಬ್ಬ ಮಗಳು ಅಂದ ಹಾಗೆ ನನ್ನ ಮಗ ಶರಣ್ ಕುಮಾರ್, ಈತನು MBBS ಪೂರ್ತಿ ಫೈನಲ್ ಇಯರ್ ಡಾಕ್ಟರ್ ಆಗಿ ನಮಗೆಲ್ಲ ಸಂತೋಷ ತಂದಿದ್ದಾನೆ. ಅದೇ ರೀತಿಯಾಗಿ ನನ್ನ ಮುದ್ದು ಮಗಳಾದ ಸಮೃದ್ಧಿ, ಇವಳು ಕೂಡ ಇನ್ನೊಂದು 2 ವರ್ಷದಲ್ಲಿ ಆಕೆ ಕೂಡ ಡಾಕ್ಟರ್ ಆಗುತ್ತಾಳೆ. ಅದು ನನ್ನ ಖುಷಿಯ ಆನಂದನ ಬಹಳ ತಂದಿರುತ್ತೆ.
ನೀವು ನನ್ಗೆ ಸತ್ಕಾರ ಮಾಡಿ ನನ್ ಪ್ರೋತ್ಸಾಹ ನೀಡಿದ್ದೀರಿ, ಅದಕ್ಕೆ ನಿಮಗೂ ಧನ್ಯವಾದ. ನಾ ಒಂದು ಡಾಕ್ಟರ್ ಆಗಿದ್ದೆ, ನಾ ನಿಮ್ಗೆ ಯಾವಾಗೂ ನನ್ನ ಕಡೆಯಿಂದ ಎಷ್ಟಾಗ್ತೈತೆ ಅಷ್ಟು ಹೆಲ್ಪ್ ಮಾಡ್ತೇನೆ ಅಂತ ಆಸೆ ಪಡ್ತೇನೆ ಮತ್ತು ನಿಮ್ಗೆ ಆಶ್ವಾಸನೆ ಕೊಡ್ತೇನೆ.
ತುಂಬಾ ತುಂಬಾ thank you ಪಾ. ಸಾರ್ಥಕವಾಯಿತು. ನಮ್ಮ ಉಪಜೀವನ, ನಮ್ಮ ಆರೋಗ್ಯ ಬಗ್ಗೆ ನಮ್ಮ ಡಾಕ್ಟರ್ ಮನೆಯಲ್ಲಿ ಇದ್ದಾರೆ ಅಂತ ನಮ್ಗೆ ಬಹಳ ಖುಷಿಯಾಗಿದೆ. ಡಾಕ್ಟರ್ ಆದಂಗೆ ನಾವು.
ನಾನು ಇಲ್ಲಿ ಅಣ್ಣ ಜೊತೆ ಸತ್ಕಾರ ಮಾಡಿಸ್ಕೊಳತೇನಿ. ಅವ್ರ ಅಂಕಲ್ ಖುಷಿ ಸಲುವಾಗಿ ನಾ ಮಾಡಿಸ್ಕೊಳತೇನಿ ಇದು. ಮತ್ತು ಮುಂದೆ ನಾನು ಚಲೋ ಹಂಗೆ ಓದಿ ಡಾಕ್ಟರ್ ಆಗ್ತೇನೆ ಅಂತ ಹೇಳ್ತೇನೆ.
ಖಂಡಿತವಾಗಿ 100ಕ್ಕೆ 100% ನೀನು ಕೂಡ 2 ವರ್ಷ ಆದ್ಮೇಲೆ ಡಾಕ್ಟರ್ ಖಂಡಿತ ಆಗ್ತಿ.
ಓಕೆ, thank you, ಧನ್ಯವಾದ ಎಲ್ಲರಿಗೂ. ಈ ಸತ್ಕಾರ ಕಾರ್ಯಕ್ರಮ ಇಲ್ಲಿಗೆ ಮುಗಿಸೋಣ ಸಿಂಪಲ್ ಆಗಿ.
ಆಯುಷ್ಮಾನ್ ಭವ.
ಎಷ್ಟೊಂದು ಖುಷಿ ವಿಷಯ, ಎಷ್ಟು ಖುಷಿ ಆಗ್ತದೆ. ಎಷ್ಟು ಜನ ಸತ್ಕಾರ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ನಮಗೆಲ್ಲ ಆ ಖುಷಿನ ಬೇರೆ ಇರ್ತದೆ. ಮತ್ತು ನನ್ನ ಕೆಲಸ ಅದಾವ, ನಿಮ್ಗೆ ಗೊತ್ತೇ ಇರ್ತದೆ. ಮನೆಗೆ ಬಂದಿದಾರಲ್ಲ, ಏನಾದರೂ ಅವ್ರಿಗೂ ಹೊಟ್ಟೆ ಊಟ ಮಾಡಿಸ್ತೀನಿ. ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತೀನಿ. ಸಿಂಪಲ್ ಆಗಿ ಅವ್ರಿಗೆ ಬಂದಿದ್ದ ವಿಡಿಯೋನ ನಾನು ಹಚ್ತೀನಿ. ಇಷ್ಟ ಆಗ್ತದ ನಿಮ್ಗೆ? ಇಷ್ಟ ಆಗ್ತದ ಅಂತ ಗೊತ್ತದ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಮಕ್ಕಳಿಗೆ ನಿಮ್ಮ ಆಶೀರ್ವಾದನೂ ಸದಾ ಹಿಂಗೆ ಇರಲಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ.